ನಮಸ್ತೆ, ನಾನಿವತ್ತು ಕೊಬ್ಬರಿ ಸಾರು ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಈರುಳ್ಳಿನ ನಾನು ಇದನ್ನು ಒಗ್ಗರಣೆಯಲ್ಲಿ ಹಾಕ್ತೀನಿ. ಇದು ಟೊಮೆಟೊ, ಇದು ಈರುಳ್ಳಿನ ಮಾಡ್ಕೊಂಡಿರೋಂಥ ಈರುಳ್ಳಿ, ಇದನ್ನು ನಾನು ಮಿಕ್ಸಿಯಲ್ಲಿ ಹಾಕಬೇಕು ಅಂತ ಇಟ್ಕೊಂಡಿದ್ದೀನಿ. ಸೋಂಪು, ಲವಂಗ, ದಾಲ್ಚಿನ್ನಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ, ಉಪ್ಪು, ಎಣ್ಣೆ. ಮೊದಲಿಗೆ ಹಸಿ ಕೊಬ್ಬರಿನ ಹಾಕೊಂಡ್ಬಿಡಿ, ಲವಂಗ, ದಾಲ್ಚಿನ್ನಿ, ಶುಂಠಿ, ಬೆಳ್ಳುಳ್ಳಿ, ಸೋಂಪು, ಸೋಂಪು ಕಾಳು, ದಾಲ್ಚಿನ್ನಿ, ಲವಂಗ. ಮಸಾಲೆ ಹಾಕೋದಕ್ಕಿಂತ ನಾವು ಉತ್ತರ ಕರ್ನಾಟಕ ಸೈಡೆಲ್ಲ ಮಸಾಲೆ ಖಾರ ಅಂತ ಇರುತ್ತೆ, ಇದನ್ನೆಲ್ಲ ಸ್ಕಿಪ್ ಮಾಡಿಕೊಂಡು ಬರೀ ನೀವು ಟೊಮೆಟೊ, ಹಸಿ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಮಸಾಲೆ ಖಾರ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮಿಕ್ಸಿ ಮಾಡಿಕೊಂಡ್ರೆ. ಈಗ ಟೊಮೆಟೊ ಹಾಕೋತೀನಿ, ಈರುಳ್ಳಿ. ಮಸಾಲೆ ಖಾರ ಇಲ್ಲದವರು ಇದನ್ನೆಲ್ಲ ಹಾಕೊಂಡು ಮಿಕ್ಸಿ ಮಾಡ್ಕೋಬೋದು. ಈಗ ಮಸಾಲೆಗೆ ನಾನು ಅರಿಶಿನ ಪೌಡರ್, ಧನಿಯಾ ಪೌಡರ್, ಕರಿಬೇವು ಸೊಪ್ಪು, ಸಾಸಿವೆ, ಜೀರಿಗೆ, ಚಿಲ್ಲಿ ಪೌಡರ್ ಕೂಡ ತೊಗೊಂಡಿದ್ದೀನಿ. ನಾನಿಲ್ಲಿ ಧನಿಯಾ ಪೌಡರ್ ಒಂದು, ಇದು ಚಿಕ್ಕದಿದೆ, ಹೀಗಾಗಿ ನೀವು 1 ಟೀ ಸ್ಪೂನ್ದಷ್ಟು ಇಲ್ಲ 1.5 ಟೀ ಸ್ಪೂನ್ದಷ್ಟು ಧನಿಯಾ ಪೌಡರ್ ಹಾಕೊಂಡ್ಬಿಡಿ. ಇದರಲ್ಲಿ ನೀವು ಖಾರ ಕೂಡ ಹಾಕೊಳ್ಳಿ. ಚಿಲ್ಲಿ ಪೌಡರ್ ನಾನು ಒಂಥರ ಹಾಕೊಂಡ್ಬಿಡ್ತೀನಿ. ನನ್ನ ಮಗಳು ಸ್ವಲ್ಪ ಖಾರ ತಿನ್ನೋದಿಲ್ಲ, ಅವಳಿಗೆ ತೆಗಿಬೇಕು. ಗರಂ ಮಸಾಲ. ಈಗ ಇದನ್ನು ನೀವು ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಪೂರ್ತಿಯಾಗಿ ನುಣ್ಣಗೆನೆ ಮಾಡ್ಕೊಂಬಿಡಿ, ತರಿತರಿಯಾಗೆಲ್ಲ ಮಾಡ್ಕೊಬೇಡಿ. ಎಷ್ಟು ನುಣ್ಣಗೆ ನೀವು ರುಬ್ಕೋತೀರೋ ಅಷ್ಟು ಚೆನ್ನಾಗಿ ಸಾಂಬಾರು ಬರುತ್ತೆ. ನೋಡಿ, ಈ ಥರ ನೀವು ತರಿತರಿಯಾಗಿ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಡಿ. ಈಗ ನೀರು ಹಾಕೊಂಡು ನುಣ್ಣಗೆ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ನುಣ್ಣಗೆ ಪೇಸ್ಟ್ ಆಗಬೇಕಿದು, ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಖಾರ ಹಾಕೊಂಬಿಡಿ ನೀವು ಮಿಕ್ಸಿ ಮಾಡ್ಕೊಳ್ಳುವಾಗ. ಒಗ್ಗರಣೆ ಇಟ್ಕೊಂಡ್ಬಿಡೋಣ. ಕಡಾಯಿ ಕಾದಿದೆ, ಈಗ ಎಣ್ಣೆ ಹಾಕೊಂಡ್ಬಿಡ್ತೀನಿ. ಈಗ ಸಾಸಿವೆ ಹಾಕೊಂಡ್ಬಿಡ್ತೀನಿ. ಸಾಸಿವೆ, ಜೀರಿಗೆ, ನೀವು ಎಗ್ ಸೊಪ್ಪು, ಈರುಳ್ಳಿ ಫ್ರೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಇದು ಸಾಂಬಾರು, ನೀವು ಒಂದ್ಸರಿ ಟ್ರೈ ಮಾಡಿ. ಅರಿಶಿನ ಪೌಡರ್. ಮಿಕ್ಸಿಯಲ್ಲಿ ಖಾರ ಹಾಕಿಲ್ಲ ಅಂದರೆ ಒಗ್ಗರಣೆಯಲ್ಲೂ ಕೂಡ ಖಾರ ಹಾಕಬಹುದು, ನಡೆಯುತ್ತೆ ಹಾಗೂ ಕೂಡ. ಈಗ ಮಿಕ್ಸಿ ಮಾಡಿದ್ದನ್ನು ಕೂಡ ಹಾಕೊಂಡ್ಬಿಡ್ತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಎಲ್ಲ ಹಾಕಿರ್ತೀವಿ. ಕಂಪ್ಲೀಟಾಗಿ ಅದೆಲ್ಲ ಹಸಿ ವಾಸನೆ ಹೋಗಬೇಕು. ಆ ಥರ ಇದನ್ನು ನಾವು ಫ್ರೈ ಮಾಡ್ಕೊಂಡ್ಬಿಡೋಣ. ಒಂದು 5 ನಿಮಿಷ ನೀವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ ಇದು. ಈಗ ನೀರು ಹಾಕೊಂಡ್ಬಿಡ್ತೀನಿ. ನಾನು ಉಪ್ಪೆಲ್ಲ ಏನು ಹಾಕಿಲ್ಲ, ಉಪ್ಪೆಲ್ಲ ಆಮೇಲೆ ಹಾಕ್ತೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡಿ. ಕುದೀಲಿದು ಚೆನ್ನಾಗಿ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಇದಕ್ಕೆ ಗರಂ ಮಸಾಲ ಹಾಕೊಂಡ್ಬಿಡ್ತೀನಿ. ಇದು ಎಷ್ಟು ಚೆನ್ನಾಗಿ ಕುದಿಸ್ತೀರೋ ಅಷ್ಟೇ ಚೆನ್ನಾಗಿ ರುಚಿ ಬರುತ್ತೆ ಇದು ಸಾಂಬಾರು. ಕುದ್ಮೇಲೆ ಗಟ್ಟಿನೇ ಆಗುತ್ತೆ ಇದು ಚೆನ್ನಾಗಿ. ಅದಕ್ಕೆ ನೀವು ನೀರು ನೋಡಿ ಹಾಕೊಳ್ಳಿ. ಈಗ ಕುದಿ ಮುಂದೆ ಹಾಕೊಂಡ್ರೆ ನಡೆಯುತ್ತೆ. ನಿಮಗೆ ಗಟ್ಟಿ ಅನ್ಸಿದ್ರೆ ನೀರು ಕೂಡ ಸೇರಿಸ್ಕೊಳ್ಳಿ, ನಡೆಯುತ್ತೆ. ಈಗ ಚಿಲ್ಲಿ ಪೌಡರ್ ಹಾಕೊಂಡ್ಬಿಡ್ತೀನಿ. ನೋಡಿ, ನಿಮಗೆ ಖಾರನ ಎಷ್ಟು ಬೇಕಾಗುತ್ತೋ ಅದನ್ನು ನೋಡಿ ಹಾಕೊಳ್ಳಿ. ಇದು ಸ್ವಲ್ಪ ಖಾರ ಹಾಕಿದ್ರೆ ತುಂಬಾ ಖಾರ ಆಗ್ಬಿಡುತ್ತೆ, ಹೀಗಾಗಿ ನಾನು ಸ್ವಲ್ಪ ಹಾಕೋತೀನಿ. ಈಗ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ಬಿಡ್ತೀನಿ. ನೋಡಿ, ಈಗ ಇದು ಸಾಂಬಾರು ರೆಡಿಯಾಗಿದೆ. ಈಗ ಸ್ಟೋವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈಗ ಕೊಬ್ಬರಿ ಸಾರು ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಚಪಾತಿ ಅನ್ನದ ಜೊತೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಬಾಯ್ಲ್ ಎಗ್ ಜೊತೆ ಕೂಡ ತಿನ್ಬೋದು, ಅದು ಕೂಡ ನಡೆಯುತ್ತೆ. ಇಲ್ಲ ನೀವು ವೆಜ್ ಅಂದರೆ ಸಾಂಬಾರು ಅದನ್ನು ಹಾಗೆ ಚಪಾತಿ ಜೊತೆ ಇಲ್ಲ ರೈಸ್ ಜೊತೆ ತಿನ್ನಿ, ಹಾಗೂ ಕೂಡ ನಡೆಯುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ.